ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ Nethravati ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನವೆಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅಂತ ನೋಡೋಣ. ಕರ್ಕಾಟಕ ರಾಶಿಯವರಿಗೆ ನವೆಂಬರ್ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಕರ್ಕಾಟಕ ರಾಶಿಯವರಿಗೆ ನಿಮ್ಮ ರಾಶಿಯಲ್ಲಿ ಈ ತಿಂಗಳು ಗುರುಗ್ರಹ ಸ್ಥಿತನಾಗಿರ್ತಾರೆ. ಗುರು ನಿಮ್ಮ ರಾಶಿಗೆ ಬಂದಿರೋದು ಗುರುಬಲ ಇಲ್ಲದೇ ಇರುವಂತಹ ನಿಮಗೆ ಒಂದು ಒಂದು ದೊಡ್ಡ ಅವಕಾಶ ಅನ್ನೋ ಥರ ಆಗಿದೆ. ಯಾಕೆಂದ್ರೆ ಕರ್ಕಾಟಕ ರಾಶಿ ಗುರುವಿನ ಉಚ್ಚ ಕ್ಷೇತ್ರವಾಗಿರುತ್ತೆ. ಹಾಗಾಗಿ ಗುರು ನಿಮ್ಮ ರಾಶಿಗೆ ಬಂದಿರೋದ್ರಿಂದ ಬಹಳ ಮುಖ್ಯವಾಗಿ ನಿಮಗೆ ಯಾವ ಒಂದು ದಿನಗಳಿಂದ ಯಾವುದೋ ಒಂದು ಕೆಲಸ ಆಗ್ತಾ ಇಲ್ಲ, ಯಾವುದೋ ಒಂದು ನಿಮ್ಮ ಒಂದು ಮಹತ್ವಾಕಾಂಕ್ಷೆಯನ್ನು ಈಡೇರಿಸ್ಕೊಳಕ್ ಆಗ್ತಾ ಇಲ್ಲ, ಆ ಥರದ್ದು ಒಂದು ಏನೋ ಒಂದು ವಿಶೇಷವಾದ ಒಂದು ವಿಚಾರದಲ್ಲಿ ನಿಮ್ಮ ಆಸೆಗಳನ್ನ ಈಡೇರಿಸ್ತಾನೆ ಗುರುಗ್ರಹ. ಯಾಕಂದ್ರೆ ಗುರು ಭಾಗ್ಯಾಧಿಪತಿ, ಅದೃಷ್ಟದ ಅಧಿಪತಿ ಅಂತ ಹೇಳ್ಬೋದು. ಅದೃಷ್ಟ ಸ್ಥಾನಾಧಿಪತಿ ಕೂಡ. ಹಾಗೆ ಗುರು ಅಂತಂದ್ರೆ ಅದೃಷ್ಟ ಅಂತಾನೂ ಹೇಳ್ತೀವಿ, ಪುಣ್ಯ ಫಲವನ್ನ ಕೊಡುವಂತವನಾಗಿರ್ತಾನೆ. ಈ ರೀತಿ ಈ ಗುರುಗ್ರಹ ನಿಮ್ಮ ರಾಶಿಗೆ ಬಂದಿರೋದ್ರಿಂದ ಆ ನಿಮ್ಮ ಜೀವನದಲ್ಲಿ ಒಂದಷ್ಟು ಬದಲಾವಣೆಗಳು ಈ ತಿಂಗಳಾಗತ್ತೆ. ಅದು ಮುಖ್ಯವಾಗಿ ಉದ್ಯೋಗದ ವಿಷಯದಲ್ಲಿ. ಯಾರಿಗೆ ಕರ್ಕಾಟಕ ರಾಶಿಯವರಿಗೆ ಕೆಲಸ ಇಲ್ಲ, ಯಾಕಂದ್ರೆ ಆರನೇ ಮನೆ ಅಧಿಪತಿ ಅವನು, ಕೆಲಸ ಇಲ್ಲದೆ ತುಂಬಾ ಕಷ್ಟ ಪಡ್ತಾ ಇರುವಂತವ್ರಿಗೆ ಕೆಲಸ ಸಿಗುವ ಸಾಧ್ಯತೆ, ಉದ್ಯೋಗದಲ್ಲಿ ಆ ಒಂದು ಏನೋ ಒಂದು ಬದಲಾವಣೆ ಆಗುತ್ತೆ, ಕೆಲಸದಲ್ಲಿ ಏನೋ ಸಮಸ್ಯೆ ಆಗ್ತಾ ಇದೆ, ಬಹಳ ದಿನದಿಂದ ಒಂದು ಉದ್ಯೋಗದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಅಥವಾ ಕೆಲಸದಲ್ಲಿ ಪದೇ ಪದೇ ತೊಂದರೆಗಳಾಗ್ತಾ ಇದೆ, ಕೆಲಸದಲ್ಲಿ ಕಿರಿಕಿರಿಗಳಾಗ್ತಾ ಇದೆ, ಈ ತರದ್ದು ಏನೋ ಒಂದು ಸಮಸ್ಯೆ ಉದ್ಯೋಗದಲ್ಲಿ ಆಗ್ತಾ ಇದೆ ಅಂದ್ರೆ ಆ ಸಮಸ್ಯೆಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಉದ್ಯೋಗದಲ್ಲಿ ಪ್ರಮೋಷನ್ಗೋಸ್ಕರ ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀರಾ, ಕಷ್ಟಪಟ್ಟು ಕೆಲಸ ಮಾಡ್ತೀರಾ, ಆದ್ರೂ ಕೂಡ ಪ್ರಮೋಷನ್ ಆಗ್ತಾ ಇಲ್ಲ ಅನ್ನೋರಿಗೆ ಪ್ರಮೋಷನ್ ಆಗುವ ಸಾಧ್ಯತೆ. ಯಾಕಂದ್ರೆ ಗುರು ಅಂದ್ರೇನೆ ಅದೃಷ್ಟ. ನಿಮ್ಗೆ ಆರನೇ ಮನೆ ಅಧಿಪತಿ ಕೂಡ ಆಗಿರೋದ್ರಿಂದ ಆರನೇ ಮನೆ ಅನ್ನೋದು ಸೇವೆ, ಬೇರೆಯವರ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರಿಗೆ ನಾವು ಸಪ್ತಮ ಷಷ್ಠ ಭಾವದಿಂದನೇ ನೋಡ್ಬೇಕಾಗತ್ತೆ. ಷಷ್ಠ ಭಾವ ಅಂದ್ರೆ ಆರನೇ ಮನೆ. ಈ ಅಧಿಪತಿನೇ ನಿಮ್ ರಾಶಿಯಲ್ಲಿರೋದ್ರಿಂದ ನಿಮ್ಗೇನೋ ಒಂದು ಪ್ರಮೋಷನ್ ಆಗುವಂಥದ್ದು, ನಿಮ್ಮನ್ನ ನೀವು ಗುರುತಿಸ್ಕೊಳ್ಳೋದಕ್ಕೆ ಒಂದು ಅವಕಾಶಗಳು ಸಿಕ್ಕತ್ತೆ, ನಿಮ್ಮನ್ನ ನೀವು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಒಂದು ವೇದಿಕೆ ಸಿಕ್ಕತ್ತೆ. ಟ್ಯಾಲೆಂಟ್ ಇದೆ, ತುಂಬಾ ನಾಲೆಡ್ಜ್ ಇದೆ, ಬಟ್ ಯಾವ್ದನ್ನು ಉಪಯೋಗಿಸ್ಕೊಳ್ಳೋಕೆ ನಂಗೆ ಅವಕಾಶ ಸಿಗ್ತಾ ಇಲ್ಲ ಅನ್ನೋಂಥವ್ರಿಗೆ ಉತ್ತಮವಾದ ಅವಕಾಶಗಳು ಸಿಗತ್ತೆ. ಎಲ್ಲಾ ಕ್ಷೇತ್ರದಲ್ಲಿರ್ತಕ್ಕಂತಹ ಕರ್ಕಾಟಕ ರಾಶಿಯವ್ರಿಗೂ ಕೂಡ ಈ ತಿಂಗಳು ತುಂಬಾ ಶುಭದಾಯಕವಾದ ಒಂದು ತಿಂಗಳು ಅಂತ ಹೇಳ್ಬೋದು. ಹಾಗೆ ನಿಮಗೆ ಭಾಗ್ಯಾಧಿಪತಿ ಆಗಿರೋದ್ರಿಂದ ದೈವ ಕಾರ್ಯಗಳು, ಶುಭ ಕಾರ್ಯಗಳು ಇತ್ಯಾದಿಗಳನ್ನ ಮಾಡ್ತೀರಾ. ಕೆಲವು ದೇವಸ್ಥಾನಗಳಿಗೆ ಹೋಗ್ಬೇಕು ಅಂತಿರುತ್ತೆ, ಹೋಗಕ್ಕಾಗ್ತಿರಲ್ಲ, ಆ ಥರದ್ದೆಲ್ಲ ಆಸೆಗಳನ್ನ ಕೂಡ ಗುರುಗ್ರಹ ನಿಮ್ಗೆ ಈಡೇರಿಸ್ತಾನೆ. ಹಾಗೆ ಗುರು ನಿಮ್ಮ ರಾಶಿಗೆ ಬಂದಿರೋದ್ರಿಂದ ಆ ಒಡವೆ, ವಸ್ತ್ರ ಈ ತರದ್ದು ಏನಾದ್ರೂ ನಿಮ್ಗೆ ಅನುಕೂಲ ಆಗತ್ತೆ. ಆ ತುಂಬಾ ವಸ್ತ್ರಗಳನ್ನ ಖರೀದಿ ಮಾಡುವಂಥದ್ದು ಅಥವಾ ಒಡವೆಯನ್ನ ಖರೀದಿ ಮಾಡುವಂಥದ್ದು, ಬೆಲೆ ಬಾಳುವಂತಹ ವಸ್ತುಗಳನ್ನ ನೀವು ಖರೀದಿ ಮಾಡುವಂತಹ ಅನುಕೂಲವನ್ನು ಕೂಡ ಮಾಡಿಕೊಡ್ತಾನೆ. ಭಾಗ್ಯಾಧಿಪತಿ ಆಗಿರೋದ್ರಿಂದ ದೂರದ ಪ್ರಯಾಣ, ತೀರ್ಥಕ್ಷೇತ್ರಗಳಿಗೆ ಹೋಗ್ಬೇಕು ಅಥವಾ ತುಂಬಾ ದೂರದ ದೇವಸ್ಥಾನಗಳಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ರೆ ಆ ತರದ ಒಂದು ಅನುಕೂಲವನ್ನು ಕೂಡ ಮಾಡ್ಕೊಡ್ತಾನೆ ಈ ತಿಂಗಳಲ್ಲಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಗುರು ಅಂದ್ರೇನೆ ಧನಕಾರಕ, ದುಡ್ಡು ಕೊಡೋನೇ ಗುರುಗ್ರಹ. ಹಣಕಾಸಿನ ಅನುಕೂಲವನ್ನ ಮಾಡ್ಕೊಡ್ತಾನೆ. ಬರ್ಬೇಕಾಗಿರೋ ದುಡ್ಡು ಬರುತ್ತೆ. ಯಾರಿಗೋ ಕೊಟ್ಟಿದ್ದ ದುಡ್ಡು ಅವ್ರಿಗೆ ಏನ್ ಮಾಡಿದ್ರು ವಾಪಸ್ ಕೊಡ್ತಾ ಇಲ್ಲ, ಈ ತಿಂಗಳಲ್ಲಿ ವಾಪಸ್ ಕೊಡ್ತಾರೆ. ಕಷ್ಟಪಟ್ಟು ಕೆಲಸ ಮಾಡಿದ್ರಿ, ಆ ಹಣ ಬರ್ಬೇಕಾಗಿತ್ತು, ಆ ದುಡ್ಡು ಬರುತ್ತೆ. ಭವಿಷ್ಯಕ್ಕೆ ಒಂದು ಉಪಯೋಗ ಆಗ್ಲಿ ಅಂತ ಯಾವುದೋ ಒಂದು ದುಡ್ಡು ಸೇವಿಂಗ್ಸ್ ಮಾಡಿದ್ರಿ, ಅದು ಇನ್ನಷ್ಟು ನಿಮ್ಗೆ ಅನುಕೂಲಕರವಾಗಿ ಆ ಹಣ ನಿಮ್ ಕೈಗೆ ಬರುವಂಥದ್ದು. ಈ ತರ ಏನೋ ಒಂದು ವಿಷಯದಲ್ಲಿ ಬಹಳಷ್ಟು ಶುಭ ಫಲವನ್ನ ಪಡಿತೀರಾ. ಹಣಕಾಸಿನ ವಿಷಯ ಮತ್ತು ಕುಟುಂಬದ ವಿಷಯ ಎರಡರಲ್ಲೂ ಕೂಡ ನಿಮ್ಗೆ ಅನುಕೂಲ ಇರುತ್ತೆ. ಹಾಗೆ ಎರಡನೇ ಮನೆ ಅಧಿಪತಿ ರವಿ ಗ್ರಹ, ಎರಡನೇ ಮನೆಯಲ್ಲಿ ಕೇತು ಇದ್ದಾನೆ, ಎರಡನೇ ಮನೆ ಅಧಿಪತಿ ರವಿ ಚತುರ್ಥ ಭಾವದಲ್ಲಿ ನೀಚ ಸ್ಥಾನದಲ್ಲಿ ಸ್ಥಿತನಾಗಿರ್ತಾನೆ. ಆದ್ರೆ ಶುಕ್ರ ಚತುರ್ಥಾಧಿಪತಿಯಾಗಿ ಚತುರ್ಥ ಭಾವದಲ್ಲಿ ಇರ್ತಾನೆ. ನಿಮಗೆ ಆಸ್ತಿ, ಮನೆ, ಭೂಮಿ, ವಾಹನ ಇವುಗಳ ವಿಚಾರದಲ್ಲಿ ಏನಾದ್ರೂ ಒಂದು ಕೆಲಸಗಳಾಗ್ಬೇಕು ಅಂತಿದ್ರೆ ಈ ತಿಂಗಳಲ್ಲಿ ಪ್ರಯತ್ನ ಮಾಡಿ. ಆದ್ರೆ ನಿಮ್ಮ ಪ್ರಯತ್ನಕ್ಕೆ ಫಲ ಹದಿನೇಳನೇ ತಾರೀಕು ಮೇಲೆ ಸಿಗುತ್ತೆ. ಯಾಕಂದ್ರೆ ನೀವೇನೇ ಪ್ರಯತ್ನ ಮಾಡಿದ್ರು ರವಿ ನೀಚನಾಗಿರೋದ್ರಿಂದ ಸ್ವಲ್ಪ ತಡೆ ಹಾಕ್ತಾ ಇರ್ತಾನೆ. ಇನ್ನೇನ್ ಕೆಲಸ ಆಗೋಯ್ತು, ಇನ್ನೇನ್ ನನ್ನ ಸೈಟ್ ಸೇಲ್ ಆಗ್ಬಿಡುತ್ತೆ, ಅಥವಾ ಇನ್ನೇನ್ ನನ್ನ ಸೈಟ್ ತಗೊಂಡ್ಬಿಡ್ತೀನಿ, ಅಥವಾ ಮನೆ ತಗೊಂಡ್ಬಿಡ್ತೀನಿ, ಅಥವಾ ಈ ಒಂದು ಪ್ರಾಪರ್ಟಿ ವಿಷಯದಲ್ಲಿ ಏನೋ ಪ್ರಾಬ್ಲಮ್ ಇತ್ತು, ಅದು ಇನ್ನೇನ್ ಸಾಲ್ವ್ ಆಗ್ಬಿಡುತ್ತೆ ಅನ್ನೋ ತರನೇ ಆಗ್ತಾ ಇರುತ್ತೆ. ಬಟ್ ತಿಂಗಳು ಪೂರ್ತಿ ಸ್ಟಾರ್ಟಿಂಗ್ ಇಂದ ಇನ್ನೇನ್ ಆಗತ್ತೆ ಆಗತ್ತೆ ಅನ್ಕೊಂಡು ಅಯ್ಯೋ ಆಗಲ್ವೇನೋ ಅನ್ನೋ ತರ ನಿರಾಸೆ ಕೂಡ ಆಗ್ತಾ ಇರುತ್ತೆ. ಆದ್ರೆ ಹದಿನೇಳನೇ ತಾರೀಕಿಗೆ ಯಾವಾಗ ಸೂರ್ಯಗ್ರಹ ತನ್ನ ನೀಚ ಸ್ಥಾನವನ್ನ ಬಿಟ್ಟು ವೃಶ್ಚಿಕ ರಾಶಿಗೆ ಹೋಗ್ತಾನೆ, ಅಷ್ಟ್ರ ಮೇಲೆ ನಿಮ್ ಕೆಲ್ಸಗಳು ಕಂಪ್ಲೀಟ್ ಆಗುತ್ತೆ. ಅಂದ್ರೆ ಆಸ್ತಿ ವಿಚಾರವಾಗಿ ಸಂಬಂಧಪಟ್ಟ ಎಲ್ಲಾ ಕೆಲ್ಸಗಳು ಹದಿನೇಳನೇ ತಾರೀಕಿನ ನಂತರ ಸಕ್ಸಸ್ ಆಗುತ್ತೆ. ಅಲ್ಲಿವರೆಗೂ ಪ್ರಯತ್ನ ಮಾಡ್ತಾ ಇರ್ತೀರ ಅಷ್ಟೇ, ಪ್ರಯತ್ನ ಆಗ್ತಾ ಇರುತ್ತೆ, ಬಟ್ ಕಂಪ್ಲೀಟ್ ಆಗುತ್ತೆ. ಅಂದ್ರೆ ನಿಮ್ಮ ಆಸೆ ಈಡೇರುತ್ತೆ. ಹಾಗೆ ನಾಲ್ಕನೇ ಮನೆಯಲ್ಲಿ ಶುಕ್ರ, ಶುಕ್ರನು ಲಾಭಾಧಿಪತಿ ಕೂಡ ಆಗಿರೋದ್ರಿಂದ ಸ್ವಂತ ಉದ್ಯೋಗವನ್ನು ಮಾಡುವಂತವ್ರಿಗೆ ತುಂಬಾ ಲಾಭ ಇದೆ ಈ ತಿಂಗಳಲ್ಲಿ. ನೀವು ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ರು ಅಷ್ಟೇ, ನೀವು ಓನ್ ಆಗಿ ನೀವೇ ಸ್ವತಃ ಬಿಸ್ನೆಸ್ ಮಾಡ್ತಾ ಇದ್ರು ಅಷ್ಟೇ, ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ, ಹಣಕಾಸಿನ ವಿಷಯದಲ್ಲಿ ಅನುಕೂಲ, ಕೈಗೆ ದುಡ್ಡು ಬರುತ್ತೆ, ಹಣಕಾಸಿನ ಅನುಕೂಲಗಳು. ಆಮೇಲೆ ಯಾವ್ದ್ಯಾವ್ದೋ ನಿಮ್ಗೆ ಪೆಂಡಿಂಗ್ ಇರುತ್ತೆ, ಯಾರಿಗಾದ್ರೂ ದುಡ್ಡು ಕೊಡ್ಬೇಕಿತ್ತೆ ಅದೆಲ್ಲ ಕೊಟ್ಟು ಕ್ಲಿಯರ್ ಮಾಡ್ಕೊಳ್ಳೋದು, ಏನೋ ಸಾಲ ಇತ್ತು ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋದು, ಬೇರೆಯವ್ರು ನಿಮಗ್ ದುಡ್ಡು ಕೊಡ್ಬೇಕಾಯ್ತು ಅದು ನಿಮ್ ಕೈಗೆ ಬರೋದು, ಈ ತರ ಏನೋ ಒಂದು ವಿಷಯದಲ್ಲಿ ಆ ತುಂಬಾ ಚೆನ್ನಾಗಿದೆ. ಗುರು ರಾಶಿ ನಿಮ್ಮ ರಾಶಿಗೆ ಬಂದಿರೋದ್ರಿಂದ ಫೈನಾನ್ಷಿಯಲಿ ಮತ್ತು ನಿಮ್ಮ ಕೆಲಸದಲ್ಲಿ ಎರಡೂ ರೀತಿಯಲ್ಲಿ ನಿಮ್ಗೆ ಲಾಭವನ್ನ ಕೊಡ್ತಾ ಇದ್ದಾನೆ. ಬೇರೆ ಗ್ರಹಗಳು ನಿಮಗೆ ಶುಭ ಫಲವನ್ನೇ ಕೊಡ್ತಾ ಇದ್ದಾರೆ. ತೃತೀಯ ಭಾವಾಧಿಪತಿ ಜೊತೆಗೆ ವ್ಯಯಾಧಿಪತಿ ಎರಡೂ ಆಗಿರುವಂತಹ ಬುಧ ಗ್ರಹ ಪಂಚಮದಲ್ಲಿರ್ತಾನೆ. ಮಕ್ಕಳಿಗೋಸ್ಕರ ಒಂದಿಷ್ಟು ಖರ್ಚು ಮಾಡ್ತೀರ, ಮಕ್ಕಳಿಗೆ ಏನೋ ಕೊಡಿಸ್ಬೇಕು ಅಂತ ಆಸೆ ಇರುತ್ತೆ. ನೋಡಿ, ನಮ್ಮ ಹತ್ರ ದುಡ್ಡಿರಲ್ಲ, ನಮ್ಮ ಮಕ್ಕಳಿಗೆ ಏನೋ ಒಂದು ಕೊಡಿಸ್ಬೇಕು ಅಂತ ಆಸೆ ಇರುತ್ತೆ. ಈಗ ಮ ಆ ನಿಮ್ಮ ಮಗು ಸೈಕಲ್ ಕೇಳುತ್ತೆ, ಸೈಕಲ್ ಕೊಡ್ಸಕ್ ದುಡ್ಡಿರಲ್ಲ, ಅದು ಒಂದು ದುಡ್ಡು ಬರ್ಲಿ ಆ ಕೊಡಿಸ್ತೀನಿ ಅನ್ನೋದೊಂದಿರುತ್ತೆ. ಮಕ್ಕಳಿಗೆ ಏನೋ ಒಂದು ಒಡವೆ ಮಾಡಿಸ್ಬೇಕು, ಈ ತರದ್ದು ಏನೋ ಒಂದಿರುತ್ತಲ್ವಾ, ಅಥವಾ ಇಂಥ ಕಾಲೇಜ್ಗೆ ಅವ್ರನ್ನ ಸೇರಿಸ್ಬೇಕು, ಅದಕ್ಕೆ ಫೀಸ್ ಜಾಸ್ತಿ ಇರುತ್ತೆ, ಆ ಹಣ ನಿಮ್ ಕೈಗೆ ಬರ್ಬೇಕು, ಅದಕ್ಕೋಸ್ಕರ ಪ್ರಯತ್ನ ಮಾಡ್ತಿರ್ತಾರೆ. ಈ ತರದ ಹಣ ನಿಮ್ ಕೈಗೆ ಬರ್ಬೇಕು, ನಿಮ್ ಕೈಯಲ್ಲಿ ದುಡ್ಡಿದ್ದಾಗ ನೀವು ಇಂಥದ್ದೆಲ್ಲ ನಿಮ್ಮ ಮಕ್ಕಳ ಆಸೆಗಳನ್ನ ಈಡೇರ್ಸ್ ಈಡೇರಿಸ್ಕೊಳ್ಳೋದಕ್ಕೆ ಈಡೇರಿಸೋದಕ್ಕೆ ಸಾಧ್ಯ ಆಗುತ್ತೆ. ಆ ತರ ಈ ತಿಂಗಳಲ್ಲಿ ನಿಮ್ಮ ಮಕ್ಕಳಿಗೋಸ್ಕರ ಒಂದಿಷ್ಟು ಖರ್ಚು ಮಾಡ್ತೀರಾ. ಮಕ್ಕಳ ಭವಿಷ್ಯಕ್ಕಾಗಿ, ಮಕ್ಕಳ ಸಂತೋಷಕ್ಕಾಗಿ ಒಂದಿಷ್ಟು ಖರ್ಚನ್ನ ಮಾಡ್ತೀರಾ. ಹಾಗಾಗಿ ಅದು ಕೂಡ ನಿಮ್ಗೆ ತೃಪ್ತಿಯನ್ನ, ಸಮಾಧಾನವನ್ನ ತಂದುಕೊಡುತ್ತೆ. ದಶಮಾಧಿಪತಿ ಮಂಗಳ ಗ್ರಹ ಪಂಚಮದಲ್ಲಿ ಸ್ವಕ್ಷೇತ್ರದಲ್ಲಿರೋದ್ರಿಂದ ಅಂದುಕೊಂಡಂತಹ ಎಲ್ಲಾ ಕೆಲಸಗಳು ಸಕ್ಸಸ್ ಆಗುತ್ತೆ. ಅಂದ್ರೆ ಬರೀ ಉದ್ಯೋಗದ ವಿಷಯ ಮಾತ್ರ ಅಲ್ಲ, ಹಣಕಾಸಿನ ವಿಷಯದಲ್ಲಿ ಒಂದು ವ್ಯವಹಾರ ಆಗಿರಬಹುದು, ಒಂದು ಯಾವುದೋ ಒಂದು ಪ್ರಮುಖವಾದ ಕೆಲಸ ಆಗಿರ್ಬೋದು, ಏನೋ ಒಂದು ಸಾಧನೆ, ಯಾವುದೋ ಒಂದು ವಿಚಾರದಲ್ಲಿ ನೀವೇನ್ ಅನ್ಕೊಂಡಿರ್ತೀರಾ ಆ ಕೆಲಸ ಸಕ್ಸಸ್ ಆಗುತ್ತೆ. ಸಪ್ತಮಾಧಿಪತಿ ಶನಿ ಗ್ರಹ ಭಾಗ್ಯದಲ್ಲಿದ್ದಾನೆ. ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೆ ತುಂಬಾ ಚೆನ್ನಾಗಿದೆ. ವಾಕ್ಸ್ಥಾನಾಧಿಪತಿ ಹದಿನೇಳನೇ ತಾರೀಕುವರೆಗೂ ನೀಚನಾಗಿರ್ತಾನೆ. ಹಾಗಾಗಿ ಯಾವುದೇ ಒಂದು ಮಾತುಕತೆಗಳು, ಒಪ್ಪಂದಗಳು ಬೇಡ. ಅಂದ್ರೆ ಹದಿನೇಳನೇ ತಾರೀಕುವರೆಗೂ ಬೇಡ. ಹದಿನೇಳನೇ ತಾರೀಕಿನ ನಂತರ ನೀವು ಯಾವುದೇ ಒಂದು ಮಾತುಕತೆ ಆಗಿರ್ಬೋದು, ಯಾವುದೋ ಒಂದು ಒಪ್ಪಂದಗಳು ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಇದೆಲ್ಲವೂ ಕೂಡ ಹದಿನೇಳನೇ ತಾರೀಕಿನ ನಂತರ ಮಾಡ್ಕೊಳ್ಬೋದು, ಅನುಕೂಲ ಆಗುತ್ತೆ. ಭಾಗ್ಯಾಧಿಪತಿ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಆ ನಿಮ್ಗೆ ಅದೃಷ್ಟಕ್ಕೆ ಕೊರತೆ ಇಲ್ಲ. ಎಲ್ಲಾ ಕೆಲಸದಲ್ಲೂ ಕೂಡ ಯಾವುದೇ ಕೆಲಸ ಕೈ ಹಾಕಿದ್ರು ಕೂಡ ಸಕ್ಸಸ್ ಆಗುತ್ತೆ. ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಹದಿನೇಳನೇ ತಾರೀಕಿನವರೆಗೆ ಸ್ವಲ್ಪ ಕೆಲಸ ನಿಧಾನ ಆಗ್ತಾ ಇರುತ್ತೆ. ಆದ್ರೆ ಹದಿನೇಳನೇ ತಾರೀಕಿಗೆ ರವಿಗ್ರಹ ವೃಶ್ಚಿಕ ರಾಶಿಗೆ ಹೋದ್ಮೇಲೆ ನಿಮ್ಮ ಕೆಲಸಗಳು ತುಂಬಾ ಫಾಸ್ಟ್ ಆಗಿ ಆಗುತ್ತೆ. ನೀವು ಅಂದುಕೊಂಡದ್ದಕ್ಕಿಂತ ಚೆನ್ನಾಗಿ ನಿಮ್ ಕೆಲಸಗಳು ಸಕ್ಸಸ್ ಆಗುತ್ತೆ. ದಶಮಾಧಿಪತಿ ಸ್ವಕ್ಷೇತ್ರದಲ್ಲಿದ್ದಾನೆ, ಎಲ್ಲವೂ ಚೆನ್ನಾಗಿದೆ. ಭೂಮಿ ಕೃಷಿಗೆ ಸಂಬಂಧಪಟ್ಟಂತೆ ಏನಾದ್ರೂ ಕೆಲಸ ಮಾಡ್ತಿದ್ರೆ ಕೃಷಿಯನ್ನ ನಂಬಿ ಬದುಕ್ತಾ ಇರೋರ್ಗಂತೂ ಬಹಳ ಚೆನ್ನಾಗಿದೆ. ಯಾಕಂದ್ರೆ ಕೃಷಿ ಮಾಡ್ಬೇಕು, ನಾನೊಬ್ಬ ರೈತ ಆಗ್ಬೇಕು, ಅಥವಾ ನಾನು ಬಿಸ್ನೆಸ್ ಈ ಕೃಷಿಯನ್ನ ಬಿಸ್ನೆಸ್ ಆಗಿ ಮಾಡ್ತೀನಿ, ಅದ್ರಲ್ಲಿ ಏನೋ ಒಂದು ಸಾಧನೆ ಮಾಡ್ತೀನಿ ಅನ್ನುವಂತ ಅನ್ನುವಂಥವ್ರಿಗೆ ಮಂಗಳನ ಅನುಗ್ರಹ ಬೇಕೇ ಬೇಕು, ಚಂದ್ರ ಮತ್ತು ಶನಿ ಅನುಗ್ರಹ ಬೇಕೇ ಬೇಕು. ಕೃಷಿಗೆ ಕಾರಕರು ಎಲ್ಲರ ಇವು ಈ ಮೂರು ಗ್ರಹಗಳ ಅನುಗ್ರಹ ಚೆನ್ನಾಗಿದ್ರೆ ನೀವು ಕೃಷಿಯಲ್ಲಿ ಸಕ್ಸಸ್ ಆಗ್ತೀರಾ. ಇನ್ನು ಅದಕ್ಕೆ ಫಲ ಸಿಗ್ಬೇಕು ಅಂದ್ರೆ ನೀವು ಕೃಷಿಯನ್ನ ಮಾಡ್ತಾ ಇದ್ದೀರಾ, ನೀವು ಅನ್ಕೊಂಡಂಗೆ ಬೆಳೆ ಚೆನ್ನಾಗಿ ಬರ್ತಾ ಇದೆ, ಅದ್ರಲ್ಲಿ ಏನೋ ಒಂದು ಅಚೀವ್ಮೆಂಟ್ ಮಾಡ್ತಾ ಇದ್ದೀರಾ, ಫೈನಲ್ ಆಗಿ ಅದರಿಂದ ನಿಮ್ಗೆ ದುಡ್ಡು ಬರಬೇಕು ಅಂದ್ರೆ ಗುರುವಿನ ಅನುಗ್ರಹ ಬೇಕೇ ಬೇಕು. ನೋಡಿ, ಗುರು ನಿಮ್ ರಾಶಿಯಲ್ಲಿದ್ದಾನೆ ಉಚ್ಚ ಕ್ಷೇತ್ರದಲ್ಲಿ, ಕುಜ ಸ್ವಕ್ಷೇತ್ರದಲ್ಲಿದ್ದಾನೆ, ಶನಿ ಭಾಗ್ಯದಲ್ಲಿದ್ದಾನೆ. ಇನ್ನೇನಾಗ್ಬೇಕು? ಎಲ್ಲಾ ರೀತಿಯಿಂದನೂ ಅನುಕೂಲ. ಹಾಗಾಗಿ ವ್ಯವಸಾಯವನ್ನ ಮಾಡ್ತಾ ಇರುವಂತಹ ಕರ್ಕಾಟಕ ರಾಶಿಯವರಿಗೆ ಈ ತಿಂಗಳು ಅದ್ಭುತವಾದ ತಿಂಗಳು. ನೀವು ಅನ್ಕೊಂಡಿದ್ದಕ್ಕಿಂತ ನೀವು ಲಾಭವನ್ನ ಪಡಿತೀರಾ ಅಂತಾನೆ ಹೇಳ್ಬೋದು. ಹಾಗೆ ಹನ್ನೆರಡನೇ ಮನೆ ಅಧಿಪತಿ ಬುಧ ಗ್ರಹ ದಶಮಾಧಿಪತಿ ಜೊತೆ ಇದ್ದಾನೆ ಪಂಚಮದಲ್ಲಿ. ಇದೇನ್ ತೋರ್ಸುತ್ತೆ ಅಂದ್ರೆ, ಉದ್ಯೋಗಕ್ಕೋಸ್ಕರ ನೀವು ವಿದೇಶದಲ್ಲಿ ಉದ್ಯೋಗವನ್ನು ಪಡಿಬೇಕು ಅಂತ ಏನಾದ್ರೂ ಪ್ರಯತ್ನ ಮಾಡ್ತಾ ಇದ್ದೀರಾ, ಬೇರೆ ದೇಶದಲ್ಲಿ ನೀವು ಜಾಬ್ ತಗೋಬೇಕು ಅಂತ ಪ್ರಯತ್ನ ಮಾಡ್ತಿದ್ದೀರಾ ಅಂದ್ರೆ ಅಂಥವ್ರಿಗೆ ಈ ಒಂದು ಅವಕಾಶ ಸಿಕ್ಕತ್ತೆ. ದಶಮ ಅಂದ್ರೆ ಕೆಲಸ, ಹಾಗೆ ಹನ್ನೆರಡನೇ ಮನೆ ಅಂದ್ರೆ ವಿದೇಶ. ಈ ಇಬ್ರು ಅಧಿಪತಿಗಳು ಒಟ್ಟಿಗೆ ಇರೋದ್ರಿಂದ ವಿದೇಶದಲ್ಲಿ ನಿಮ್ಗೆ ಕೆಲಸ ಮಾಡುವಂತಹ ಒಂದು ಅವಕಾಶ ಸಿಗುವ ಸಾಧ್ಯತೆಗಳು ಇದೆ. ಹಾಗಾಗಿ ಕರ್ಕಾಟಕ ರಾಶಿಯವರಿಗೆ ಎಲ್ಲಾ ಗ್ರಹಗಳು ಶುಭ ಫಲ ಕೊಡ್ತಾ ಇದ್ದಾರೆ. ರಾಹು ಒಂದನ್ನ ಬಿಟ್ಟು ಅಷ್ಟಮದಲ್ಲಿ ರಾಹು ಇರೋದ್ರಿಂದ ಅವಾಗವಾಗ ಸ್ವಲ್ಪ ವೇಸ್ಟ್ ಖರ್ಚುಗಳು ಮಾಡಿಸ್ತಾ ಇರ್ತಾನೆ, ಎರಡನೇ ಮನೆ ನೋಡ್ತಾನಲ್ಲ ಹಾಗಾಗಿ. ಮತ್ತೆ ಕೆಲವ್ರ ಬಗ್ಗೆ ಬೇರೆಯವ್ರ ವಿಷಯ ಮಾತಾಡ್ಕೊಳ್ಳೋ ಹಾಗೆ ಮಾಡ್ಬಿಡ್ತಾನೆ. ರಾಹು ಅನ್ನೋದು ಒಂದು ಮಾಯೆ. ನೀವು ಯಾರ ವಿಷಯಕ್ಕೂ ಹೋಗೋರಲ್ಲ, ನೀವಾಯ್ತು ನಿಮ್ ಕೆಲ್ಸ ಆಯ್ತು ಅಂತ ಇರ್ತೀರಾ. ಅಂತದ್ರಲ್ಲಿ ಇನ್ಯಾರ್ದೋ ಫ್ರೆಂಡ್ಶಿಪ್, ಇನ್ಯಾರೋ ಏನೋ ಯಾರ ವಿಷಯನ ಮಾತಾಡಿದಾಗ ನೀವು ಗೊತ್ತಿಲ್ಲದೆ ಅವ್ರ ಬಗ್ಗೆ ಮಾತಾಡ್ಬಿಡೋದು, ಈ ತರದ್ದೆಲ್ಲ ಆಗ್ಬಿಡುತ್ತೆ. ನಾಳೆ ದಿನ ಅದೇನಾಗತ್ತೆ, ಆ ನಿಮ್ಮ ಹತ್ರನೇ ಬರುತ್ತೆ, ನೀವ್ ಹೀಗ್ ಮಾತಾಡಿದೀರ ಅಂತೇಳಿ. ಅವಾಗ ನೀವು ಆನ್ಸರ್ ಮಾಡ್ಬೇಕಾದಂತ ಸಂದರ್ಭ ಬರುತ್ತೆ. ಹಾಗಾಗಿ ಬೇರೆಯವ್ರ ವಿಚಾರಗಳನ್ನ ಮಾತಾಡಕ್ ಹೋಗ್ಬಿಡಿ. ಯಾರೋ ನಿಮ್ಮ ಸ್ನೇಹಿತರು ಇನ್ಯಾರೋ ಬೇರೆಯವ್ರ ವಿಷಯ ಮಾತಾಡ್ತಿದ್ದಾರೆ ಅಂದ್ರೆ ಅಲ್ಲಿ ನೀವ್ ಇರ್ಲೂಬಾರ್ದು. ಪಾಪಗಳು ಕರ್ಮಗಳು ಬರೀ ಮಾಡೋದ್ರಿಂದ ಮಾತ್ರ ತಟ್ಟೋದಿಲ್ಲ. ಇನ್ನೊಬ್ಬರ ಕರ್ಮವನ್ನ ನಾವು ಎತ್ತಿ ಆಡಿದ್ರು ಕೂಡ ಅದು ನಮಗೆ ಒಂದಿಷ್ಟು ಪರ್ಸೆಂಟ್ ಅಂತ ಬರುತ್ತೆ. ಆ ಕರ್ಮದ ಒಂದು ಫಲ ನಮಗೂ ಬರುತ್ತೆ. ಹಾಗಾಗಿ ಬೇಡ, ಮಾಡಿದವರ ಪಾಪ ಆಡಿದವರ ಆಡಿದವರ ಬಾಯಿಯಲ್ಲಿ. ಯಾರಾದ್ರೂ ತಪ್ಪು ಮಾಡಿದ್ದಾರೆ ಅಂದ್ರೂ ಕೂಡ ನಾವು ಅದ್ರ ಬಗ್ಗೆ ಮಾತಾಡಕ್ ಹೋಗ್ಬಾರ್ದು, ಅದನ್ನ ನೋಡ್ಕೊಳ್ಳೋಕ್ ದೇವ್ರು ಇರ್ತಾನೆ. ಹಾಗೆ ಒಬ್ರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂದ್ರೂ ಕೂಡ ಅದನ್ನ ಯಾರೋ ಒಬ್ರು ಮಾತಾಡ್ತಿದ್ದಾರೆ ಅಂತಂದ್ರೆ ನಾವು ಅಲ್ಲಿ ಇರಬಾರ್ದು. ಯಾಕೆಂದ್ರೆ ಒಬ್ರು ಒಳ್ಳೆಯವ್ರ ಬಗ್ಗೆ ಅವ್ರು ಮಾತಾಡ್ಕೋತಿದ್ದಾರೆ ಅಂದ್ರೆ ನಾವು ನೋಡ್ಕೊಂಡು ಸುಮ್ನೆ ಇರಬಾರ್ದು. ಈಗ ನಾವು ಮಾತಾಡಿ ಗೆಲ್ಲೋದಕ್ಕೂ ಆಗಲ್ಲ ಅಂದಾಗ ನಾವಲ್ಲಿರೋದ್ ಬೇಡ. ಅಂದ್ರೆ ಅವರ ಪಾಪದಲ್ಲಿ ನಮಗೆ ಪಾಲು ಬೇಡ. ಒಬ್ಬ ವ್ಯಕ್ತಿ ತಪ್ಪು ಮಾಡ್ತಿದ್ದಾನೆ ಅಂದ್ರೆ ನೋಡ್ಕೊಂಡು ಸುಮ್ನಿರೋದು ಕೂಡ ತಪ್ಪೇ. ಹಾಗಾಗಿ ಆ ತರದ ಸೂಕ್ಷ್ಮ ವಿಚಾರಗಳ ಕಡೆಗೆ ಗಮನ ಕೊಡಿ. ರಾಹು ಸ್ವಲ್ಪ ಅಂತಹ ಗೊತ್ತಿದ್ದೋ ಗೊತ್ತಿಲ್ದೇನೋ ನಿಮ್ ಕಡೆಯಿಂದ ಮಿಸ್ಟೇಕ್ಗಳಾಗೋ ತರ ಮಾಡ್ಬಿಡ್ತಾನೆ. ಹಾಗಾಗಿ ರಾಹು ಅಂದ್ರೇನೆ ಮಾಯೆ, ನಿಮ್ಗೆ ಗೊತ್ತಿಲ್ದಿರೋ ಹಾಗೇನೇ ನಿಮ್ ಕಡೆಯಿಂದ ಮಿಸ್ಟೇಕ್ ಮಾಡಿಸ್ತಾ ಇರ್ತಾನೆ. ಅಷ್ಟಮದಲ್ಲಿದ್ದಾನಲ್ವಾ, ಹಾಗಾಗಿ ಆ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದಿರಿ. ನೀವು ಮಾತಾಡಿ ಮಾತಾಡದೇ ಇದ್ರೂ ಅಲ್ಲೇನೋ ಒಂದ್ ಕಡೆ ನಿಮ್ಮನ್ನ ತಪ್ಪಿಗೆ ಸಿಗಾಕ್ಸೋ ಕೆಲಸ ಬೇರೆಯವರಿಂದ ಆಗತ್ತೆ, ಸ್ವಲ್ಪ ಹುಷಾರಾಗಿರಿ. ದುರ್ಗಾ ಅಷ್ಟೋತ್ತರವನ್ನ ಡೈಲಿ ಹೇಳ್ಕೊಳ್ಳಿ ಅಷ್ಟೇ. ಇನ್ ಬೇರೆ ಎಲ್ಲಾ ಗ್ರಹಗಳು ನಿಮಗೆ ಶುಭ ಫಲ ಕೊಡ್ತಾ ಇರೋದ್ರಿಂದ ಈ ತಿಂಗಳು ಪ್ರತಿಯೊಬ್ಬರಿಗೂ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗಂತೂ ಬಹಳ ಬಹಳ ಶುಭ. ನೀವೇನಾದ್ರೂ ಹೈಯರ್ ಎಜುಕೇಶನ್ ಮಾಡ್ತಾ ಮಾಡ್ಬೇಕು ಅನ್ಕೊಂಡಿದ್ರೆ ಕರ್ಕಾಟಕ ರಾಶಿಯವರು, ಇದು ಒಳ್ಳೆ ಟೈಮ್ ನೋಡಿ. ಏ ಇಂಥ ಕೋರ್ಸ್ ನಾನ್ ತಗೋಬೇಕು, ಇಂಥದ್ದೇನೋ ಒಂದ್ ಮಾಡ್ಬೇಕು ಅನ್ಕೊಂಡಿದ್ರೆ ನಿಮ್ಗೆ ಕರೆಕ್ಟ್ ಡಿಸಿಷನ್ ತಗೊಳ್ಳೋದಕ್ಕೆ ಗುರು ಮತ್ತೆ ಮಂಗಳ ಹೆಲ್ಪ್ ಮಾಡ್ತಾರೆ. ಯಾಕೆಂದ್ರೆ ಪಂಚಮಾಧಿಪತಿ ಮಂಗಳ ಪಂಚಮದಲ್ಲೇ ಇದ್ದಾನೆ, ಗುರು ದೃಷ್ಟಿ ಮಂಗಳನ ಮೇಲೆ ಬಿದ್ದಿದೆ, ಬಹಳ ಶುಭ ಅದು. ಅಂದ್ರೆ ಸರಿಯಾದ ಡಿಸಿಷನ್ ಮತ್ತೆ ಒಂದು ಹಠ, ಛಲ, ನಾನು ಇದನ್ನ ಮಾಡ್ಲೇಬೇಕು, ಈ ಸಾಧನೆ ನಾನು ಪೂರೈಸ್ಬೇಕು, ಒಳ್ಳೆ ಹಠ ಅಂತ ಹೇಳ್ತಾರೆ ಅದನ್ನ. ಛಲ ಇರ್ಬೇಕು ಮನುಷ್ಯನಿಗೆ ಅಂತಾರಲ್ಲ, ಅದು ಒಳ್ಳೆ ಛಲ. ಕೆಟ್ಟ ಹಠ ಇರಬಾರ್ದು ಮನುಷ್ಯನಿಗೆ, ಒಳ್ಳೆಯ ವಿಷಯದಲ್ಲಿ ಛಲ ಇರಬೇಕು. ಆ ತರದ್ದೇನೋ ಒಂದು ಆ ಸಾಧನೆ ಮಾಡೋದಕ್ಕೆ ಗುರುಗ್ರಹ ನಿಮ್ಗೆ ಅನುಕೂಲವನ್ನ ಮಾಡ್ಕೊಡ್ತಾನೆ. ರಾಹುವಿಗೆ ಪರಿಹಾರಾರ್ಥವಾಗಿ ನೀವು ದುರ್ಗಾಷ್ಟೋತ್ತರವನ್ನ ಹೇಳ್ಕೊಳ್ಳಿ ಸಾಕು. ಇನ್ನೆಲ್ಲ ವಿಷಯದಲ್ಲೂ ಕೂಡ ಕರ್ಕಾಟಕ ರಾಶಿಯಲ್ಲಿ ನವೆಂಬರ್ ತಿಂಗಳು ಅತ್ಯಂತ ಶುಭದಾಯಕವಾದ ತಿಂಗಳು ಅಂತ ಹೇಳ್ಬೋದು. ಎಲ್ರಿಗೂ ಶುಭವಾಗಲಿ.